Friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನವರಾತ್ರಿಯ ಮೂರನೇದು ದಿನವಾದಂಥ ಚಂದ್ರಘಂಟ ದೇವಿಯನ್ನು ನಾವು ಪೂಜಿಸಿ ಮನೆಗೆ ಬಂದೀವಿ ಸ್ನೇಹಿತರೆ. ನಿಮಗೆ ನಿಮ್ಮ ಹತ್ರ ನಾನಿವತ್ತು ಶೇರ್ ಮಾಡ್ಕೊಳ್ಳೋಣ ಅಂತಿರೋದು ಪಾಸಿಟಿವಿಟಿ ಉಪಯುಕ್ತ ಮಾಹಿತಿಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ ಸ್ನೇಹಿತರೆ. ಮನೆಗೆ ಪಾಸಿಟಿವಿಟಿ ಕೊಡುವಂಥ ಕೆಲವು ಉಪಯುಕ್ತ ಮಾಹಿತಿಗಳನ್ನು ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಮನೆ ಮುಂದ್ಗಡೆ ಒಂದು ತುಳಸಿ ಇಟ್ಬಿಟ್ಟು ನಾವು ರಂಗೋಲಿಯನ್ನು ಹಾಕ್ಬಿಟ್ಟು ಮನೆ ಎಂಟ್ರೆನ್ಸು ಒಳಗಡೆ ಬರತಕ್ಕಂಥ ಇದು ಪ ಮುಖ್ಯ ದ್ವಾರದ ಹತ್ರನೇ ಇದ್ದಾವೆ ಸ್ನೇಹಿತರೆ. ಬಲಕ್ಕೆ ಬಂದುಬಿಟ್ಟು ತುಳಸಿ ದೇವಿನ ಇಟ್ಟಿದ್ದೀವಿ, ಹಾಗೆ ಎಡಕ್ಕೆ ಬಂದುಬಿಟ್ಟು ಬ್ರಹ್ಮಕಮಲನ ಇಟ್ಟಿದ್ದೀವಿ ನಾವು, ಹಸಿರು ಗ್ರೀನ್ ಮಯವಾಗಿರಲಿ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ
ಫ್ರೆಂಡ್ಸ್, ಇವಾಗ ನೋಡಿ ನಮ್ಮ ಶೋಕೇಶಲ್ಲಿ ನಾವು ಕೆಲವೊಂದು ಕಲೆಕ್ಷನ್ಸ್ನ ನಾವು ಇಟ್ಟಿದ್ದೀವಿ ಫ್ರೆಂಡ್ಸ್. ಕಲೆಕ್ಷನ್ಸ್ ಅಂದರೆ ನಮಗೆ ಪಾಸಿಟಿವ್ ಫೀಲ್ ಕೊಡುವಂಥ ನಮಗೆ ಕೆಲವೊಂದು ನಮಗೆ ದೈವಿಕವಾಗಿ ಬೇಕಾಗುವತಕ್ಕಂಥ ನಮಗೆ ಕೆಲವೊಂದು ಬುಕ್ಸ್ಗಳನ್ನು ಹಾಗೆ ನಾನು ಇಲ್ಲಿ ಮ ಭಗವದ್ಗೀತಾ ಪುಸ್ತಕಗಳನ್ನು ನಾನು ಇಲ್ಲಿ ಇಟ್ಟು ಇಟ್ಕೊಂಡಿದ್ದೀನಿ. ಫಸ್ಟು ಶೋಕೇಸಲ್ಲಿ ನಾನು ಇದು ಮೇಲ್ಗಡೆ ಕಾಣಿ ಫಸ್ಟ್ ಎಂಟ್ರೆನ್ಸಲ್ಲಿ ನಾನು ಟೈಮ್ ಸಿಕ್ಕಾಗ ಭಗವದ್ಗೀತಾ ಪುಸ್ತಕವನ್ನು ನಾನು ಓದ್ತೀನಿ ಫ್ರೆಂಡ್ಸ್. ಇಲ್ಲಿ ಸಣ್ಣ ಮತ್ತು ಭಗವದ್ಗೀತಾ ಸಣ್ಣ ಪುಸ್ತಕಗಳು ಇದ್ದಾವೆ, ಬಾಲ ಸಣ್ಣ ಸಣ್ಣ ತುಣುಕು ತುಣುಕುಗಳು, ಅವನ್ನ ಸರಳ ಆಗಿರ್ತಕ್ಕಂಥ ಕನ್ನಡ ಅನುವಾದವಾಗಿರ್ತಕ್ಕಂಥ ಪುಸ್ತಕಗಳು ಶ್ರೀಮದ್ ಭಗವದ್ಗೀತಾ, ಅದನ್ನು ಕೂಡ ಓದ್ತೀನಿ ನಾನು ಟೈಮ್ ಸಿಕ್ಕಾಗೆಲ್ಲ. ನಾನು ಕೆಲವೊಂದು ಮತ್ತು ಕೆಲವೊಂದು ಪುಸ್ತಕಗಳನ್ನು ನಾನು ಓದ್ತೀನಿ. ನೋಡಿ, ಇಲ್ಲಿ ಬಾಳಬುತ್ತಿ ಅಂತೇಳಿ ಡಾಕ್ಟರ್ ದಯಾನಂದ ಕಿನ್ನಾಳ್ ಅವರು ಬರೆದಿರ್ತಕ್ಕಂಥದ್ದು ಇದನ್ನು ಇದನ್ನು ಕೂಡ ಓದ್ತೀನಿ ಸ್ನೇಹಿತರೆ. ಭಾಳ ಸಣ್ಣ ಸಣ್ಣ ತುಣುಕುಗಳು ಇದ್ದಾವೆ, ಚುಟುಕುಗಳು ಇದ್ದಾವೆ ಇದರಲ್ಲಿ, ಭಾರಿ ಚೆನ್ನಾಗಿದೆ ಈ ಪುಸ್ತಕ ಬಂದುಬಿಟ್ಟು. ನಾನು ಟೈಮ್ ಸಿಕ್ಕಾಗೆಲ್ಲ ನಾನು ಓದ್ತೀನಿ. ಇವೆಲ್ಲ ಲಲಿತಾ ಸಹಸ್ರನಾಮ ಆಗಿರ್ಬೋದು ಇಲ್ಲಿ. ಮತ್ತು ಟೈಮ್ ಸಿಕ್ಕಾಗೆಲ್ಲ ನಾನು ನನಗೆ ಟೈಮಿಂಗ್ ನೋಡ್ಕೊಂಡು ನಾನು ಪಾರಾಯಣ ಕೂಡ ಮಾಡ್ತೀನಿ ಶ್ಲೋಕಗಳನ್ನೆಲ್ಲವನ್ನು. ಹಾಗೆ ಈ ಕಡೆ ಬಂದು ಸ್ನೇಹಿತರೆ, ನಾನು ಈ ಕಡೆ ಒಂದು ಪಿರಮಿಡನ್ನು ಇಟ್ಟಿದ್ದೀನಿ. ಎರಡು ಪಿರಮಿಡ್ ಇದೆ ನಮ್ಮ ಮನೇಲಿ. ನಾನು ನಾನು ಧ್ಯಾನ ಅಂದರೆ ನನಗೆ ಭಾಳ ಬಹಳನೇ ಇಷ್ಟ. ನಾನು ಧ್ಯಾನ ಮಾಡೋದನ್ನು ನಾನು ಒಂದು ಸರಿ ನಿಮಗೆ ನಾನು ತೋರಿಸ್ಕೊಡ್ತೀನಿ, ನಾನು ಯಾವ ರೀತಿ ಧ್ಯಾನ ಹಾಗೆ ಎಕ್ಸಸೈಸನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ನಾವು ದಿನದಲ್ಲಿ ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಇಲ್ಲ ಇಪ್ಪತ್ತು ನಿಮಿಷ ಮಿನಿಮಮ್ ಸ್ನೇಹಿತರೆ ನಾವು ಟೈಮ್ ಕೊಟ್ಟಿವಿ ಧ್ಯಾನಕ್ಕಂದರೆ ನಮ್ಮ ಮನಸ್ಸು ಭಾಳ ಶಾಂತವಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಧ್ಯಾನದ ಪಿರಮಿಡ್ ಸ್ನೇಹಿತರೆ. ಇದು ನೋಡಿ ನಮಗೆ ಅರ್ತ್ ಹಾಗೆ ಈಸ್ಟ್ ಅಂತ ಹೇಳಿದೆ. ಈ ಕಡೆ ಮುಖ ಮಾಡಿ ಇಡಬೇಕು. ನಾವು ಪೂರ್ವಕ್ಕೇ ನಾವು ನಮ್ಮ ನಾವು ಯಾವ ಕಡೆ ಇಟ್ಟಿದ್ದೀವಿ ಆ ಕಡೆ ಮುಖ ಮಾಡಿ ಇಡಬೇಕು. ನಾವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಟ್ಟಿರೋದ್ರಿಂದ ನಾವಿಲ್ಲಿ ಈಸ್ಟಾಗೆ ಅರ್ಥ ಆಗಿ ಇಷ್ಟು ಮುಖ ಮಾಡಿ ಇಟ್ಟಿದ್ದೀವಿ. ಹಂಗಾಗ್ಬಿಟ್ಟು ಪಿರಮಿಡ್ ಈ ರೀತಿ ಇಟ್ಟಿದ್ದೀನಿ ನೋಡಿ. ಹಾಗೆ ಇಲ್ಲೊಂದು ಪಿರಮಿಡ್ಡು, ಹಾಗೆ ಇಲ್ಲೊಂದು ಪಿರಮಿಡ್ಡು ಸ್ನೇಹಿತರೆ. ನನಗೆ ಇದೇನಂದರೆ ಫಸ್ಟ್ ಎಂಟ್ರೆನ್ಸ್ ಬರತ್ತಂದರೆ ನಮಗೊಂದು ಪಾಸಿಟಿವ್ ಫೀಲ್ ಅನ್ನೋದು ಬರುತ್ತೆ ನಮಗೆ. ಹಾಗೆ ಇಲ್ಲಿ ನೋಡಿ, ನನಗೆ ಸರಸ್ವತಿ ದೇವಿ ಅಂದರೆ ತುಂಬಾ ಇಷ್ಟ. ನಮ್ಮ ಮಕ್ಕಳು ಓದೋ ಮಕ್ಕಳು ಇರೋದ್ರಿಂದ ನಾನು ಏನೇ ಒಂದು ಸರಸ್ವತಿ ಶ್ಲೋಕ ಆಗಲಿ ನಮ್ಮ ಮಕ್ಕಳಿಗೆ ದಿನ ಬೆಳಗ್ಗೆ ಕಾಲೇಜಿಗೆ ಸ್ಕೂಲಿಗೆ ಹೋಗುವಾಗ ಇಲ್ಲೊಂದು ಸರಸ್ವತಿ ಶ್ಲೋಕವನ್ನು ಪಾರಾಯಣ ಮಾಡಿಬಿಟ್ಟು ಹೋಗಬೇಕು. ಹಾಗಾಗಿಟ್ಟು ಹಾಗಾಗಿಬಿಟ್ಟು ಒಂದು ಸಣ್ಣ ಶೋಕೇಸು ಸ್ನೇಹಿತರೆ ನಮ್ಮ ಮನೆಯಲ್ಲಿದು ಇಷ್ಟೊಂದು ನಾನು ಪಾ ಇಟ್ಕೊಂಡಿದ್ದೀನಿ. ಒಂದು ಪಾಸಿಟಿವ್ ಫೀಲ್ ಬರಲಿ ಅಂತ ಹೇಳ್ಬಿಟ್ಟು ನಮಗೆ ಇಷ್ಟ ಸ್ನೇಹಿತರೆ, ನನಗೆ ಈ ರೀತಿ ನಾನು ಇಟ್ಕೊಳ್ಳೋದ್ರಿಂದ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ನಮ್ಮ ಮನೆಯಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಏನಿರುತ್ತಲ್ಲ ಸ್ನೇಹಿತರೆ, ಅವಾಗ ತಂದಿರ್ತಕ್ಕಂಥ ನಾನು ಬಸವಣ್ಣಗಳನ್ನ ನಾನು ಹಾಕಿಲ್ಲ, ಹಂಗಾಗಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ನಿಂಬೆಹಣ್ಣಿನ ನೀರು ಅಂದರೆ ಪಾಸಿಟಿವಿಟಿ ಇರಲಿ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ನಾನು ಈ ನಿಂಬೆಹಣ್ಣಿನ ನೀರನ್ನು ಗ್ಲಾ ಗಾಜಿನ ಗ್ಲಾಸ್ ಒಳಗೆ ನಾನು ಇಟ್ಟಿದ್ದೀನಿ. ಇದನ್ನು ಶನಿವಾರಕ್ಕೊಮ್ಮೆ ಚೇಂಜ್ ಮಾಡ್ತೀವಿ ಸ್ನೇಹಿತರೆ. ನಾವು ಡೈಲಿ ಪ್ರೇ ಪ್ರತಿದಿನವೂ ನೀರನ್ನು ನಾವು ಗ್ಲಾಸಲ್ಲಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಇಟ್ಟಿರ್ತೀವಿ. ಹಿಂದ್ಗಡೆ ಬುದ್ಧ ಇಡ ಇದ್ದಾನೆ ಸ್ನೇಹಿತರೆ. ಬುದ್ಧನ ಇಡೋದಕ್ಕೆ ಈ ಕಡೆ ಮಖಕ್ಕೆ ಅಡ್ಡಾಗಿದೆ ಅಂತ ಹೇಳ್ಬೋದು ನೀವು. ಹೌದು ಸ್ನೇಹಿತರೆ, ಎಲ್ಲವಲ್ಲಿ ಇಟ್ಟು ನೋಡಿದೆ, ನನಗೆ ಯಾಕೋ ಸೆಟ್ ಅನ್ನಿಸ್ಲಿಲ್ಲ. ಇಲ್ಲಿ ಈ ಕಡೆ ಎಲ್ಲ ಬೇರೆ ಬೇರೆ ಅವೆಲ್ಲ ಇಟ್ಕೊಂಡಿದ್ರಿಂದ ಇಲ್ಲಿ ಪ್ಲೇಸ್ ಇರೋದ್ರಿಂದ ನಾನು ಬುದ್ಧನ ಇಲ್ಲಿ ಇರಿಸಿದ್ದೀನಿ. ಹಾಗೆ ಈ ಕಡೆ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ನನಗೆ ಕಾಮಧೇನು ಅಂದರೆ ತುಂಬ ಇಷ್ಟ. ಹಂಗಾಗ್ಬಿಟ್ಟು ನಾನು ಪುಟ್ಟ ಪಿಂಗಾಣಿ ಕಾಮಧೇನುವನ್ನು ತಂದು ಇಟ್ಕೊಂಡಿದ್ದೀನಿ. ಈ ಕಡೆ ಬಂದುಬಿಟ್ಟು ಎರಡು ಮುತ್ತೈದೆಯರು ಹೆಣ್ಮಕ್ಳು ದೀಪ ಹಿಡ್ಕೊಂಡು ಕೂತಿದ್ದಾರೆ, ಗೊಂಬೆಗಳಿದ್ದಾವೆ. ಹಾಗೆ ಇದು ಬಂದುಬಿಟ್ಟು ನಮ್ಮ ಸ್ನೇಹಿತರೊಬ್ಬರು ನನಗೆ ಗಿಫ್ಟ್ ಕೊಟ್ಟರು ಮೊನ್ನೆ. ಅದನ್ನು ನಾನು ಮನೆಯಲ್ಲಿ ಆಲೇ ಆಲ್ರೆಡಿ ವಿಗ್ರಹಗಳಿರೋದ್ರಿಂದ ಇದಿಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ನಾವು ಬೆಳಗ್ಗೆ ಎದ್ದ ತಕ್ಷಣ ಇದ್ರ ಮುಖ ನೋಡಿಬಿಟ್ಟು ಇಲ್ಲಿ ನಾನು ನಮಸ್ಕಾರ ಮಾಡಿಬಿಟ್ಟೆ ಮುಂದಿನ ಕೆಲಸ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಹಾಗೆ ಎರಡು ಎತ್ತುಗಳನ್ನು ನಾನು ಇಟ್ಟಿದ್ದೀನಿ. ಹಾಗೆ ನಡಕ್ಕೆ ರಾಧಾಕೃಷ್ಣನ ಸ್ಟ್ಯಾಚು ಕೂಡ ಇಲ್ಲಿದೆ. ಇವೆಲ್ಲ ನನಗೆ ಪಾಸಿಟಿವ್ ವೈಬ್ರೇಷನ್ ಹಾಗೆ ಪಾಸಿಟಿವ್ ಫೀಲ್ ಕೊಡುವಂಥ ರೀತಿಯೊಳಗೆ ನಾನು ಜೋಡಿಸ್ಕೊಂಡು ಇಲ್ಲಿ ಇಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಫುಲ್ಲು ಕವರ್ ಆಗುತ್ತೆ. ಹಾಗೆ ನನಗೆ ಪೆಟ್ಸ್ ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ಇಲ್ಲಿ ನೋಡಿ ಒಂದು ಪೆಟ್ಸನ್ನು ಈ ಕಡೆ ಒಂದು ಆ ಕಡೆ ಒಂದು ನಾನು ಒಂದು ಟೆಡಿ ಬೇರ್ಗಳನ್ನು ಇಟ್ಕೊಂಡಿದ್ದೀನಿ. ನನಗೆ ಪೆಟ್ಸ್ ಅಂದರೆ ತುಂಬಾ ಇಷ್ಟ, ನನಗೆ ಮುದ್ದು ಮಾಡೋದಂದರೆ ಹಂಗಾಗ್ಬಿಟ್ಟು. ಮತ್ತು ಇಲ್ಲಿ ಟಿ ವಿ ಮೇಲೆಗಡೆ ಬಂದುಬಿಟ್ರೆ ಸ್ನೇಹಿತರೆ, ಇಲ್ಲಿ ಒಂದು ರಾಧಾಕೃಷ್ಣಂದು ಸ್ಟ್ಯಾ ಇದನ್ನು ಫೋಟೋ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬಿಟ್ಟು ಫ್ಲವರ್ದೊಂದು ಇಟ್ಕೊಂಡಿದ್ದೀನಿ. ಹಾಗೆ ಗ್ರೀನ್ ಮಯವಾಗಿರಲಿ ಅಂತ ಹೇಳ್ಬಿಟ್ಟು ಎದ್ದ ತಕ್ಷಣ ನೋಡೋಕೆ ಅಂತ ಹೇಳ್ಬಿಟ್ಟು ಇದು ಈ ಥರ ಎಲ್ಲ ನಾನು ಟಿ ವಿ ಮೇಲ್ಗಡೆ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಇದು ಬಂದುಬಿಟ್ಟು ಇಲ್ಲಿದೆ ನೋಡಿ ಸ್ನೇಹಿತರೆ, ಪಿಂಕಿ ಅಂತಂದೇಳಿ ಇದು ಫಸ್ಟು ತೊಗೊಂಡಿದ್ದ ಥಿಂಗ್ಸ್ ಅಂತಲೇ ನಾನು ಹೇಳ್ಬೋದು. ಈ ರೀತಿ ನಮ್ಮ ಶೋಕೇಸ್ ಕಲೆಕ್ಷನ್ ಇದೆ ಸ್ನೇಹಿತರೆ. ನೋಡಿ, ಯಾರೆಲ್ಲ ನೀವು ಒಂಥರ ಪಾಸಿಟಿವ್ ಫೀಲ್ ಬೇಕು ಮನೆಗೆ ಅನ್ನೋರು ಈ ರೀತಿಯೆಲ್ಲ ನೀವು ಜೋಡಿಸ್ಕೊಂಡು ನೀಟಾಗಿ ಈ ರೀತಿಯೆಲ್ಲ ಸಾಮಾನುಗಳು ವಸ್ತುಗಳು ನೀವು ಇಟ್ಟಾಗ, ಥಿಂಗ್ಸನ್ನು ನೀವು ಇಟ್ಟಾಗ ನನಗೆ ಅದ್ರ ಬಗ್ಗೆ ಜಾಸ್ತಿ ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಅದಕ್ಕೆ ಏನಾದರೂ ಒಂದು ಹೇಳೋ ಬರದಲ್ಲಿ ಮಿಸ್ಟೇಕ್ಸ್ ಆಗಿದ್ದರೆ ಸಾರಿ ಅಂತ ಕೇಳ್ತೀನಿ.
ಯಾಕೆ ಗೊತ್ತಾ, ಯಾಕೆ ಗಾಯತ್ರಿ ಸಾರಿ ಅಂತ ಕೇಳ್ಬೋದು. ಹೌದು ಸ್ನೇಹಿತರೆ, ಕೆಲವೊಂದು ವಸ್ತುಗಳಿಗೆ ಏನಂತಾರೆ ಅನ್ನೋದು ನಮಗಿನ್ನೂ ಅಷ್ಟು ಇದಿಲ್ಲ. ನನ್ನ ತಕ್ಕ ಮಟ್ಟಿಗೆ ಏನು ಬೇಕೋ ನಾನು ಹಾಗೆಲ್ಲ ನಾನು ಜೋಡಿಸ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಇದಕ್ಕೆ ನಮಸ್ಕಾರ ಮಾಡಿಬಿಟ್ಟೆ, ನಾನು ಮುಂದಿನ ಕೆಲಸ. ಈ ರೀತಿ ಎಲ್ಲ ಪಾಸಿಟಿವಿಟಿ ಕೊಡುವಂಥ ಸ್ವಲ್ಪ ಅದರಲ್ಲಿ ಇರೋ ಮನೆ ಸಣ್ಣದೇ ಆಗಿರ್ಬೋದು, ಅದನ್ನು ನಾವು ಹೇಗೆ ಇಟ್ಕೊತೀವಿ ಅನ್ನೋ ಅದ್ರ ಮೇಲೆ ಡಿಪೆಂಡೇಬಲ್ ಆಗುತ್ತೆ. ಒಂದು ಸರಿ ನನ್ನ ಮನೇನ ವೀಡಿಯೋ ನಾನು ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಹೌಸ್ ಲಾಗನ್ನು ನಾನು ಮಾಡಿಲ್ಲ, ನಮ್ಮ ಮನೆ ವೀಡಿಯೋನ. ಇದಿಷ್ಟು ನಾನು ಶೋ ಶೋಕೇಸಲ್ಲಿ ಇರ್ತಕ್ಕಂಥ ಥಿಂಗ್ಸ್ಗಳು ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ.